ಸಮುದಾಯದ ಭವನಗಳ ಶಂಕುಸ್ಥಾಪನೆಯನ್ನ ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಬಿ ಎನ್ ರವಿಕುಮಾರ್ ಅಣ್ಣವರೇ, ಈ ವೇದಿಕೆ ಮೇಲೆ ಆಸೀನರಾಗಿ ಒಂದು ಎರಡೂ ಗ್ರಾಮಗಳಿಗೆ ಸುಮಾರು ಐವತ್ತು ಲಕ್ಷ ಒಂದೊಂದು ಸಮುದಾಯ ಭವನಕ್ಕೆ ಒಂದೊಂದು ಒಂದೊಂದು ಐವತ್ತು ಅಂತ ಹೇಳಿದ್ರು.
ಅಂಬರೀಷ
ಇವಾಗ ಈ ಒಂದು ಜಾಗ ಮತ್ತು ಈ ಒಂದು ಪರಿಸ್ಥಿತಿಯಲ್ಲಿ ಉಳಿತಾಯ ಒಂದೊಂದು ಕೋಟಿಯನ್ನ ಇವತ್ತು ಅನೌನ್ಸ್ ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು.
లేదా ఏ జోరు. సుబ్బు, ఆ ఇమ్రాన్ కరెంట్ వచ్చిందని చెప్పు.
ಈ ಒಂದು ಒಂದೊಂದು ಕೋಟಿ ಎರಡು ಕೋಟಿಗಳ ವೆಚ್ಚಕ್ಕ ವೆಚ್ಚದಲ್ಲಿ ಇವತ್ತು ಈ ಒಂದು ಸಮುದಾಯ ಭವನಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಬಂಧುಗಳೇ, ಈ ಒಂದು ತಾಲೂಕಿನಲ್ಲಿ ಅಭಿವೃದ್ಧಿ ಅಂತಕ್ಕಂಥ ಒಂದು ಹೆಸರೇನಾದ್ರೂ ಇದೆ ಅಂತ ಹೇಳಿದ್ರೆ ಸ್ವಾತಂತ್ರ್ಯ ಬಂದಾಗಿಂದ ಇವತ್ತು ಕೂಡ ಎಲ್ಲರೂ ನೋಡ್ತಾ ಇರ್ತಕ್ಕಂಥ ರೀತಿ ನೋಡ್ತಾ ಮಾತಾಡ್ತಾ ಇರತಕ್ಕಂಥ ರೀತಿ ನೋಡ್ತಾ ಇದ್ರೆ ಅದು ಇತ್ತೀಚೆಗೆ ಅಂತಾನೆ ನಾವು ಕಾಣಿಸ್ತಾ ಇದೆ ಕಾಣ್ತಾ ಇದೆ. ಯಾಕಂದ್ರೆ ಇವತ್ತು ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಿರ್ಬೋದು, ಅಥವಾ ಬುಡಕಟ್ಟು ಜನಗಳಿಗೆ ಸಂಬಂಧಪಟ್ಟಿರ್ಬೋದು, ಅಥವಾ ಹಳ್ಳಿ ಗ್ರಾಮಗಳ ಹಳ್ಳಿ ಮಟ್ಟದಲ್ಲಿ ಇರ್ತಕ್ಕಂಥ ವಿಚಾರಗಳಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಸಮತೋಲನವಾಗಿ ಇವತ್ತು ಎಲ್ಲ ಕೂಡ ಗಮನಿಸಿ ಇವತ್ತು ಎಲ್ಲ ಕಡೆ ಅಭಿವೃದ್ಧಿ ಒಂದು ಪಥದತ್ತ ಇವತ್ತು ಒಂದು ಈ ಕ್ಷೇತ್ರವನ್ನ ತಗೊಂಡು ಹೋಗೋದಕ್ಕೆ ತನ್ನದೇ ಆದಂತ ಒಂದು ದೂರದೃಷ್ಟಿನಲ್ಲಿ ಇವತ್ತು ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸತಕ್ಕಂಥ ಒಂದು ಕೆಲಸ ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ತಾಲೂಕು ಮಟ್ಟದಲ್ಲಿ ನೋಡೋದಾದ್ರೆ ಇವತ್ತು ಒಳ್ಳೆ ಒಂದು ಗುರುಭವನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಸರ್ಕಾರಿ ಭವನ ಇರ್ಬೋದು, ಅಥವಾ ಎಲ್ಲ ಎಲ್ಲ ಕೂಡ ಇವತ್ತು ಏನಂದ್ರೆ ಅಭಿವೃದ್ಧಿಯನ್ನ ನೋಡ್ಬೇಕಾದ್ರೆ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲರೂ ಎಲ್ಲರಿಗೂ ಸಹ ಸರಿಸಮಾನವಾಗಿರ್ತಕ್ಕಂಥ ಎಲ್ಲರಿಗೂ ಎಲ್ಲ ಸಮುದಾಯಗಳಿಗೂ ಬೇಕಾಗಿರ್ತಕ್ಕಂಥ ಮೂಲಭೂತ ವ್ಯವಸ್ಥೆಗಳು ಇದೆ ಅಂತಕ್ಕಂಥದ್ದನ್ನ ನಾವು ಅಲಿತಕ್ಕಂಥ ಒಂದು ಕೆಲಸ ಆಗ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಯಾವುದೇ ಒಂದು ಒಂದು ಕ್ಷೇತ್ರ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ್ರೆ ಆ ಒಂದು ಆ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿದೆ ಅದನ್ನ ನಾವು ಮಾನದಂಡವಾಗಿ ಇಟ್ಕೊಂಡು ಇವತ್ತು ಅಭಿವೃದ್ಧಿಯನ್ನು ನಾವು ಕಾಣ್ತಕ್ಕಂಥ ಒಂದು ಕೆಲಸ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋದಾದ್ರೆ ಇವತ್ತು ರಸ್ತೆಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಜನರಿಗೆ ಆಗ್ತಕ್ಕಂಥ ಒಂದು ಅನೇಕ ಸೌಕರ್ಯಗಳಿರ್ಬೋದು, ಎಲ್ಲ ಕೂಡ ಇವತ್ತು ನಮ್ಮ ಶಾಸಕರ ಮುಖಾಂತರ ಇವತ್ತು ಇಡೀ ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಇವತ್ತಾಗ್ತಾ ಇದೆ. ಯಾಕಂದ್ರೆ ಇವತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು, ನಾವು ಆಡಳಿತ ಪಕ್ಷದ ಶಾಸಕರಲ್ಲ, ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಇವತ್ತು ಸುಮಾರು ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ವಿಶೇಷ ಅನುದಾನಗಳ ಮುಖಾಂತರ ಇವತ್ತು ಈ ಒಂದು ಕ್ಷೇತ್ರಕ್ಕೆ ತರ್ತಾ ಇದ್ದಾರೆ. ಇವತ್ತು ರಸ್ತೆಗಳು ನೋಡ್ಬೋದು ಒಂದು ವೇಳೆ ಇವತ್ತು ನಾವು ಪತ್ರಕರ್ತ ಮಿತ್ರರೆಲ್ಲ ಬಂದಿದ್ದಾರೆ. ಕೇವಲ ಮೂರು ಕಿಲೋಮೀಟರ್ ಇದೆ ನಮ್ಮ ಬಾರ್ಡರ್ ಇವತ್ತು ಚಿಂತಾಮಣಿ ಬಾರ್ಡರ್. ಚಿಂತಾಮಣಿ ಬಾರ್ಡರ್ಗೆ ಹೋದ್ರೆ ನಾವು ಆ ಕಡೆ ಹೋದ್ರೆ ನಾವು ಮಿನಿಸ್ಟರ್ ನೋಡ್ತೀವಿ, ಈ ಕಡೆ ನಾವು ವಿರೋಧ ಪಕ್ಷದ ಆ ಶಾಸಕರು ನೋಡ್ತೀವಿ. ಇದನ್ನ ನಾವು ಆ ಗಮನಿಸಬೇಕು. ಇವತ್ತು ಮೂರು ಕಿಲೋಮೀಟರ್ ದಾಟಿದ್ರೆ ಆ ರಸ್ತೆಗಳನ್ನು ನೋಡ್ತಾ ಗೊತ್ತಾಗ್ತದೆ, ಓಡ್ ಓಡಾಡಕ್ಕಾಗಲ್ಲ, ಜ್ವರ ಬಂದ್ಬಿಡ್ತದೆ ಪಾಪ ಜನರಿಗೆ. ಇವಾಗ ಆ ರಸ್ತೆಗಳು ಓಡಾಡಕ್ಕೆ ಬಿಟ್ಬಿಟ್ಟಿದ್ದಾರೆ ಆ ಜನರು. ಇವತ್ತೆಲ್ಲ ಈಗ ನಮ್ಮ ತಾಲೂಕು ಮುಖಾಂತರ ಹೋಗ್ತಾ ಇದ್ದಾರೆ ಇವೆಲ್ಲ, ಚಿಂತಾಮಣಿ ತಾಲೂಕು ಅವರೆಲ್ಲ ಹೋಗ್ಬೇಕಾದ್ರೆ ಅಂತ ಒಂದು ದುಸ್ಥಿತಿ ಇವತ್ತು ನಾವು ಆ ನೋಡ್ಬೋದು. ಅಂತ ಒಂದು ದುಸ್ಥಿತಿಯಲ್ಲಿ ಇದ್ರೂ ಕೂಡ ನಾವು ಇವತ್ತು ಇವತ್ತು ವಿರೋಧ ಪಕ್ಷದ ಶಾಸಕರಾಗಿದ್ರು ಕೂಡ ಇವತ್ತು ಎಷ್ಟು ಕೋಟಿಗಳು ಇವತ್ತು ರಸ್ತೆಗಳಿಗೆ ಇವತ್ತು ನಾವು ಆ ಮುಖ ತಂದು ಇವತ್ತು ರಸ್ತೆಗಳ ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥ ವಿಚಾರ ನಾವು ಪ್ರತ್ಯಕ್ಷವಾಗಿ ನೋಡ್ಬೋದು. ಇವತ್ತು ನಾವು ಬರ್ತಾ ಇರ್ಬೇಕಾದ್ರೆ ನೋಡ್ಬೋದು, ಶಿಡ್ಲಘಟ್ಟದಿಂದ ಇಲ್ಲಿ ಬರ್ಬೇಕಾದ್ರೆ ಕೇವಲ ಒಂದು ಇಪ್ಪತ್ತು ನಿಮಿಷಕ್ಕೆ ನಾವು ಇಲ್ಲಿ ಬರ್ತೀವಿ. ಇದಕ್ಕಿಂತ ಫಸ್ಟ್ ಬರ್ಬೇಕಾದ್ರೆ ಮೂರು ಗಂಟೆ ನಾಲ್ಕು ಗಂಟೆ ಬೇಕಾಗಿತ್ತು. ನಾವು ಶಿಡ್ಲಘಟ್ಟ ಹೋಗ್ಬೇಕಾದ್ರೆ ಯಾಕಾದ್ರೂ ಹೋಗ್ಬೇಕಪ್ಪ ಶಿಡ್ಲಘಟ್ಟಕ್ಕೆ ಅಂತಕ್ಕಂಥ ಒಂದು ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಶಿಡ್ಲಘಟ್ಟ ಹೋಗಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಇಪ್ಪತ್ತು ನಿಮಿಷದಿಂದ ಇವತ್ತು ಈ ಕಡೆ ಬರ್ತೀವಿ ಅಂದ್ರೆ ಅಷ್ಟೊಂದು ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆಗಳನ್ನ ನಿಂತುಕೊಂಡು ಒಬ್ಬ ಶಾಸಕ ನಿಂತುಕೊಂಡು ರಸ್ತೆಗಳು ಮಾಡಿಸ್ತಕ್ಕಂಥ ಒಂದು ಗುಣಮಟ್ಟವನ್ನು ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಆ ಶಾಸಕರ ಒಂದು ಅವರ ಒಂದು ಅಭಿವೃದ್ಧಿಯನ್ನ, ಅವರ ದೂರದೃಷ್ಟಿಯನ್ನು ನಾವು ನಿಜವಾಗ್ಲೂ ಕೂಡ ನೋಡ್ಬೋದು. ಅಂತ ಒಬ್ಬ ದೂರದೃಷ್ಟಿ ಇರ್ತಕ್ಕಂಥ ಒಬ್ಬ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿರೋ ನಿಜವಾಗ್ಲೂ ಕೂಡ ಅದು ಪುಣ್ಯ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತು ಒಂದು ಸಮಾಜ ಸೇವೆ ಅಂತಕ್ಕಂಥ ಒಂದು ವಿಚಾರಗಳು ಕೂಡ ಇವತ್ತು ಸುಮಾರು ಜನ ಇವತ್ತು ನಾವು ಈ ಕಡೆ ನಾವು ನೋಡ್ತಾ ಇದ್ದೀವಿ. ಏನೇನೋ ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ, ನಾವು ಕಿಟ್ಗಳು ಕೊಡ್ತಾ ಇದೀವಿ, ಅದು ಕೊಡ್ತಾ ಇದು ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಇವೆಲ್ಲ ಕೂಡ ನಾವು ನಮ್ಗೆ ಗೊತ್ತು, ಎಲ್ಲಾರು ಜನರಿಗೂ ಗೊತ್ತು. ಯಾಕಂದ್ರೆ ನಿಜವಾಗ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಾದ್ರೆ, ಒಬ್ಬ ಹೊಟ್ಟೆ ಹಸಿ ಹಸಿ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಊಟ ಇಟ್ಬಿಟ್ಟು ಹಸಿ ಇರ್ತಕ್ಕಂಥ ಮನುಷ್ಯ ಅವನ ಒಂದು ಮನೋಭಾವ ಹೆಂಗಿರ್ತದೆ ಅಂತ ಹೇಳಿದ್ರೆ, ಸದ್ಯಕ್ಕೆ ಊಟ ಸಿಕ್ಕಿದ್ರೆ ಸಾಕಪ್ಪ ನಾನು ತಿನ್ಬೇಕಂತಕ್ಕಂಥ ಒಂದು ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಒಬ್ಬ ಯಾರೋ ಒಬ್ಬ ಊಟ ಇಟ್ಬಿಟ್ಟು ನಾನು ಅವ್ನಿಗೆ ಊಟ ಮಾಡಿದ್ದೀನಿ, ಊಟ ಕೊಟ್ಟಿದ್ದೇನೆ ಅಂತ ಮೈಕ್ ಮೇಲೆ ಅನೌನ್ಸ್ ಮಾಡ್ತಾ ಇದ್ದಾರೆ. ಅವ್ನು ಊಟ ಮಾಡ್ತಕ್ಕಂಥ ಅವ್ನ ಪರಿಸ್ಥಿತಿ ಹೆಂಗಿರ್ತದೆ ಹೇಳು? ಹೆಂಗಿರ್ತದೆ ಅವನಿಗೆ? ಊಟ ಮಾಡಕ್ ಬೇಡ, ಆ ಊಟ ಮಾಡೋದಕ್ಕಿಂತ ಸಾಯೋದ್ ಮೇಲಪ್ಪ ಅಂತಕ್ಕಂಥ ಒಂದು ಯೋಚನೆ ಬಂದ್ಬಿಡ್ತದೆ ಅವನಿಗೆ. ಅಂತ ಒಂದು ಜನರ ಮನೋಭಾವಗಳ ಜೊತೆ ಇವತ್ತು ಆಟ ಆಡ್ತಾ ಇದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಈ ಸಮಾಜ ಸುಧಾರಕರು ಅಂತ ಹೇಳ್ಬಿಟ್ಟು ಅಥವಾ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಬೆಂಗಳೂರಲ್ಲಿ ಅಥವಾ ಅಲ್ಲಲ್ಲಿ ಬೇರೆ ಬೇರೆ ಕಡೆ ಆ ಒಂದು ಆ ಯಥೇಚ್ಛವಾಗಿ ಬೇರೆ ಬೇರೆ ಆ ರೂಟ್ಗಳಿಂದ ದುಡ್ಡು ಹೊಡೆದು ಇಲ್ಲಿ ಬಂದು ಆ, ದುಡ್ಡು ಸುರಿಯೋದು, ಜನರ ಮನೋಭಾವಗಳ ಜೊತೆ ಆಟ ಆಡಿಕೊಂಡು ಆ ಮನೋಭಾವಗಳ ಅವರ ಒಂದು ಏನಿದೆ ಆ ಮನೋಭಾವಗಳ ಜೊತೆ ಆಟ ಆಡ್ಕೊಂಡು ಇವತ್ತು ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇವತ್ತು ಜನರ ಜೊತೆ ಇವತ್ತು ನಮ್ಮ ಕ್ಷೇತ್ರವನ್ನ ಒಂದು ಹಾಸ್ಯಪೂರ್ವಕ ಕ್ಷೇತ್ರವನ್ನ ಮಾಡೋದಕ್ಕೆ ಇವತ್ತು ಹೊರಟಿದ್ದಾರೆ. ಅದನ್ನ ನಾವೆಲ್ಲರೂ ಕೂಡ ನಾವು ಆಲೋಚನೆ ಮಾಡಬೇಕು. ಇವತ್ತು ಅಭಿವೃದ್ಧಿ ಕಡೆ ಗಮನ ಕೊಡ್ತಕ್ಕಂಥ ಶಾಸಕ ಒಂದು ಕಡೆ ಇದ್ರೆ, ಜನರಿಗೆ ಆಸೆಗಳನ್ನ ತೋರಿಸಿ ಆ ಬೇರೆ ಬೇರೆ ಅವರ ಮನೋಭಾವಗಳನ್ನ ಆ ಬೇರೆ ಬೇರೆ ರೀತಿ ದಿಕ್ಕಿಗೆ ಹೇಳ್ಕೊಂಡು ಹೋಗಿ ಇವತ್ತು ನಾವು ರಾಜಕೀಯ ಮಾಡ್ತೀವಿ, ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಯಾಮಾರಿಸ್ತಕ್ಕಂಥ ಕೆಲಸ ಒಂದು ಕಡೆ ನಡೀತಾ ಇದೆ. ಇದನ್ನ ಎಲ್ಲಾ ಜನರು ಮನಗಾಣಬೇಕಾಗಿದೆ. ಯಾಕಂದ್ರೆ ಇವತ್ತೇನಾದ್ರೂ ನಾವು ಅಂತ ಒಂದು ಒಬ್ಬ ಆ ಸಮಾಜಘಾತಕರವರು, ಸಮಾಜಘಾತಕರಿಗೆ ಏನಾದ್ರೂ ನಾವು ಇವತ್ತು ಅವಕಾಶಗಳು ಕೊಟ್ಟರೆ ನಿಜವಾಗ್ಲೂ ಕೂಡ ಮುಂದೆ ತುಂಬಾ ಅದರ ಒಂದು ಒಂದು ಕ್ಷೇತ್ರಕ್ಕೆ ತುಂಬಾ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ ಬರ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇವತ್ತು ಇಡೀ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಳ್ಳೆಯ ಕೆಲಸಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ಮಾನ್ಯ ಶಾಸಕರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಅದೇ ಅಲ್ದಿರ ಇವತ್ತು ನಮ್ಮ ಅಕ್ಕಿ ಬಿಕ್ಕಿ ಜನಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಕೆಲಸಗಳು ಇವತ್ತು ನಮ್ಮ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಆಗ್ಲೇ ಕೆಲವೊಂದು ವಿಶೇಷ ಅನುದಾನಗಳನ್ನ ಒಂದು ಪಟ್ಟಿ ಮಾಡ್ತಕ್ಕಂಥ ಕೆಲಸ ಇವತ್ತು ಆಗ್ಲೇ ನಮ್ಮ ಶಾಸಕರು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳೆಲ್ಲ ಕೂಡ ಅವರು ಆ ತಕೊಂಡಿದ್ದಾರೆ. ಎಲ್ಲ ಕೂಡ ಅದೆಲ್ಲ ಕೂಡ ರಾಮಬಾಬು, ಶೋಕ್ ಬಾಬು ನಾವೆಲ್ಲ ಸೇರಿ ಒಂದು ಪಟ್ಟಿ ಮಾಡಿಕೊಟ್ಟಿದ್ದೀವಿ. ಎಲ್ಲ ಜನಾಂಗಕ್ಕೂ ಇವು ಎಲ್ಲ ಮನೆ ಮನೆಗೂ ಸಂಬಂಧಪಟ್ಟಂತೆ ಅವರವರ ಸಂಸಾರಕ್ಕೆ ಸಂಬಂಧಪಟ್ಟಂತ ಒಂದು ಎಲ್ಲ ವಿವ ವಿವರಗಳನ್ನ ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧ ಪಟ್ಟಿ ಸಂಬಂಧಪಟ್ಟಿರ್ತಕ್ಕಂಥ ವಿಶೇಷ ಅನುದಾನಗಳನ್ನ ತರೋದಕ್ಕೆ ಮಾನ್ಯ ಶಾಸಕರು ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ಸರಿಯಾಗಿರ್ತಕ್ಕಂಥ ಆ ಅನುದಾನಗಳು ತರೋದಕ್ಕೆ ಕಷ್ಟ ಆಗ್ತಾ ಇದೆ. ಆದ್ರೂ ಕೂಡ ಅವರು ಅವರು ಒಂದು ಒಂದು ಆಡಳಿತ ಪಕ್ಷದ ಜೊತೆ ಹೋರಾಟ ಮಾಡಿ ಇವತ್ತು ನಮ್ಮ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ತರೋದಕ್ಕೆ ಇವತ್ತು ನಮಗೆ ಪಣ ತೊಟ್ಟು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಹಳ್ಳಿಗಳಿಗೂ ಕೂಡ ಕುಡಿಯುವ ನೀರಿನ ಸೌಲಭ್ಯ ಒದಗಿಸ್ತಾ ಇದ್ದಾರೆ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಅವರು ಇಡೀ ತಮ್ಮ ಯಾರು ಕೂಡ ಯಾವ ಶಾಸಕರು ಮಾಡದೇ ಇರತಕ್ಕಂಥ ಒಂದು ಕೆಲಸವನ್ನ, ಅವರ ಒಂದು ಸ್ವಂತ ಸಂಬಳವನ್ನ ಇವತ್ತು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಆ ಪಠ್ಯ ಪುಸ್ತಕಗಳು ಕೊಡೋದ್ರ ಮುಖಾಂತರ ಇವರು ಇಡೀ ಸಂಬಳವನ್ನೇ ತ್ಯಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ನು ಅಂತ ಶಾಸಕರು ಎಲ್ಲಿಂದ ತರೋದಕ್ಕೆ ಸಾಧ್ಯ ಆಗ್ತದೆ ನಮ್ಗೆ? ಎಲ್ಲಾದ್ರೂ ಆಗ್ಲಿ, ಇವತ್ತು ಸುಮಾರು ಕರ್ನಾಟಕದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಜನ ಮಂತ್ರಿಗಳಿದ್ದಾರೆ, ಎಂ ಪಿಗಳಿದ್ದಾರೆ, ಎಲ್ಲಿದ್ದಾರೆ, ಯಾರು ಕೂಡ ತಮ್ಮ ಸಂಬಳದಲ್ಲಿ ಒಂದು ರೂಪಾಯಿ ತೆಗಿಬೇಕಂದ್ರೆ ಯಾರು ತೆಗೆಯಲ್ಲ. ಅಂತದ್ರಲ್ಲಿ ಇಡೀ ಇಡೀ ಸಂಬಳವನ್ನೇ ಇವತ್ತು ನಮ್ಮ ಬಡ ಮಕ್ಕಳಿಗೋಸ್ಕರ ಅವರು ತ್ಯಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವರ ಒಂದು ಆ ಶಾಲಾ ಮಕ್ಕಳಿಗೋಸ್ಕರ, ಬಡ ಮಕ್ಕಳಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ ಅವರು ಎಷ್ಟು ಒಂದು ಆ ಅವರ ಒಂದು ದೂರದೃಷ್ಟಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಬೇಕು. ಹಾಗೇನೆ ನಾವು ಇವತ್ತು ದಿಬ್ಬರಹಳ್ಳಿ ಒಂದು ಶಾಲೆ ತಕೋಬಹುದು. ದಿಬ್ಬರಹಳ್ಳಿ ಪ್ರೈವೇಟ್ ಶಾಲೆಗೆ, ಬರೀ ಸರ್ಕಾರಿ ಶಾಲೆಗೆ ಸಂಬಳ ಕೊಟ್ರೆ ಪ್ರೈವೇಟ್ ಶಾಲೆ ಒಂದು ಬಾಲಗಂಗಾಧರ್ ಬಿ ಜಿ ಎಸ್ ಶಾಲೆ ಇದೆ, ಅದಕ್ಕೆ ಐವತ್ತು ಲಕ್ಷ ದೇಣಿಗೆ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಯಾರೇ ಬಡ ಮಕ್ಕಳು ಸೇರಿದ್ರು ಕೂಡ ಅವರಿಗೆ ಅನುಕೂಲ ಆಗಲ್ಲ ಅಂತ ಹೇಳ್ಬಿಟ್ಟು ಐವತ್ತು ಲಕ್ಷ ಅವ್ರು ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ನಮ್ಮ ಶಾಸಕರು ಬಾಯಿಂದ ಯಾವತ್ತೂ ಹೇಳಲ್ಲ.
ಅದ್ಯಾರೋ ಒಬ್ಬ ಒಂದು ಬುಡ್ಡಿ ಕೊಟ್ರೆ, ಒಂದು ಬಲ್ಬ್ ಕೊಟ್ರೆ ಒಂದು ಅನೌನ್ಸ್ ಮಾಡ್ತಾರೆ, ಒಂದು ಬುಡ್ಡಿ ಬಲ್ಬ್ ಅಷ್ಟೇ ಕೊಡೋದು. ಇಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ಹಾಸ್ಪಿಟ್ಲಿಗೆ ಒಂದು ಹತ್ತು ರೂಪಾಯಿಗೆ ಒಂದು ಒಂದು ಸಾವಿರ ರೂಪಾಯಿ ಕೊಟ್ರೆ ಅದನ್ನು ಚೆಕ್ ಹಿಡಿದು ಅದನ್ನ ಈ ಒಂದು ಕೊಡೋದೇ ಕೊಡೋದು ಎಲ್ಲ ಇದು ಮಾಧ್ಯಮಗಳ ಮಾಹಿತಿ ಕೊಡೋದು. ನಾವು ಇಷ್ಟು ದಾನ ಮಾಡಿದ್ದೀವಿ, ಇಷ್ಟು ಹತ್ತು ಸಾವಿರ ದಾನ ಮಾಡಿದ್ದೀವಿ, ಒಂದು ಬಲ್ಬ್ ದಾನ ಮಾಡಿದ್ದೀವಿ, ಇಲ್ಲ ಒಂದು ಆಹಾರ ಪ್ಯಾಕೆಟ್ ದಾನ ಮಾಡಿದ್ದೀವಿ, ಇವೆಲ್ಲ ಕೊಡೋದು. ಮೊನ್ನೆ ನೋಡ್ಬೋದು ನೀವು, ಯಾರೋ ಮೊನ್ನೆ ಒಂದು ಪೇಪರ್ ಸ್ಟೇಟ್ಮೆಂಟ್ ಒಂದು ಪ್ರೆಸ್ ಮೀಟಿಂಗ್ ಕೊಡ್ತಾ ಇದ್ರು. ಯಾರೋ ಒಬ್ಬ ಹೆಣ್ಣು ಮಗಳು ಹೆಣ್ಣು ಅಧಿಕಾರಿ, ಒಬ್ಬ ಮಹಿಳಾ ಅಧಿಕಾರಿನ ಬೈದು ಜೈಲಿಗೆ ಹೋದ್ರಾಗ ಹೋದಾಗ ಆತ ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಪ್ರೆಸ್ ಮೀಟ್ ಕೊಟ್ಟದ್ದು. ಏನಾದ್ರು ಕೊಟ್ಟು ಗೊತ್ತಾ? ನಾನು ಕೊರೋನಾ ಟೈಮ್ನಲ್ಲಿ ಆಹಾರ ಪ್ಯಾಕೆಟ್ ಕೊಟ್ಟಿದ್ದೀನಿ, ಅವರಿಗೆ ಅಷ್ಟು ಕೊಟ್ಟಿದ್ದೀನಿ, ನಾನು ಇಷ್ಟು ಕೊಟ್ಟಿದ್ದೀನಿ, ನಾನು ಕ್ಷೇತ್ರಕ್ಕೆ ತುಂಬಾ ಆ ಅನುಕೂಲ ಮಾಡಿದ್ದೀನಿ, ನಾನು ಕೊರೋನಾ ಟೈಮ್ನಲ್ಲಿ ಇದೇ ಏನೇನು ಇದು ಫುಡ್ ಪ್ಯಾಕೆಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರೆಸ್ ಅವ್ರಿಗೆ ಒಂದು ಇದು ಕೊಟ್ಟರು, ಪ್ರೆಸ್ ಮೀಟ್ ಕೊಟ್ಟರು. ಅದೆಲ್ಲ ಸರ್ ಕೊಟ್ರಲ್ವ? ಅದನ್ನ ಕೊರೋನಾ ಟೈಮ್ನಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಫುಡ್ ಪ್ಯಾಕೆಟ್ಗಳನ್ನ ಇವತ್ತು ಒಂದು ಹೆಣ್ಣು ಮಗಳನ್ನ ಬೈದಿರೋದಕ್ಕೆ ಅದನ್ನ ಅಡ್ಡ ಇಟ್ಕೊಳ್ತಾನೆ, ಇದು ಅಡ್ಡ ಇಟ್ಕೊಳ್ತಾನೆ ಅಂದ್ರೆ ಅವನು ಇವತ್ತು ನಾವು ನಾಯಕರಾಗಿ ಇವತ್ತು ಸ್ವೀಕಾರ ಮಾಡ್ತಕ್ಕಂಥ ದುರ್ ದುಸ್ಥಿತಿ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕು ಬಂದಿದೆ ನೋಡಿ. ಇದು ನಮ್ಮ ದುಸ್ಥಿತಿನೇ ಇದು. ಅದು ಅನೌನ್ಸ್ ಮಾಡೋದು. ಅದೇ ಕೊರೋನಾ ಟೈಮ್ನಲ್ಲಿ ಒಂದು ವಿಚಾರ ಗೊತ್ತಿಲ್ಲ ನಿಮ್ಗೆ, ನಮ್ಮ ಶಾಸಕರು ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರು ಹೇಳ್ಬಾರ್ದು ಅಂತ ಹೇಳ್ತಾರೆ, ಆದ್ರೂ ಕೂಡ ನಾವು ಹೇಳ್ಬಿಡ್ತೀವಿ. ಏನಂದ್ರೆ ಒಂದು ಕೊರೋನಾ ಟೈಮ್ನಲ್ಲಿ ಮನುಷ್ಯ ಉಸಿರಾಡ್ಬೇಕಾದ್ರೆ ಹೌದು ಆಕ್ಸಿ ಏನೋ ಹಾಸ್ಪಿಟಲ್ನಲ್ಲಿ ಸುಮಾರು ಯಾರು ಕೂಡ ಇದುವರೆಗೂ ಕೂಡ ನಮ್ಮ ಸ್ಟೇಟಲ್ಲಿ ಯಾರೂ ಮಾಡಲಿಲ್ಲ ಅಂತ ಆಕ್ಸಿಜನ್ ಮಿಷಿನ್ಗಳನ್ನ ನಮ್ಮ ಶಿಡ್ಲಘಟ್ಟ ತಾಲೂಕು ಕೊಟ್ಟರು. ಆಕ್ಸಿಜನ್ಗಳ ಮುಖಾಂತರ ಯಾರೇ ಎಮರ್ಜೆನ್ಸಿ ಹೋದ್ರೆ ಅವ್ರ ಪ್ರಾಣ ಉಳಿಲಿ ಅಂತಕ್ಕಂಥ ವಿಚಾರ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಆಂಬುಲೆನ್ಸ್ ಇದು ಆಂಬುಲೆನ್ಸ್ಗಳು ಕೊಟ್ಟರು. ಆಂಬುಲೆನ್ಸ್ ಅವ್ರ ಫೋಟೋ ಹಾಕೊಂಡು ಆಂಬುಲೆನ್ಸ್ ಕೊಡ್ಲಿಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಒಂದು ಆಂಬುಲೆನ್ಸ್ ಅಂದ್ರೆ ಫೋಟೋ ಹಾಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಆಂಬುಲೆನ್ಸ್ ಕೊಟ್ಟಿದ್ದಾರೆ, ಸುಸಜ್ಜಿತವಾಗಿರ್ತಕ್ಕಂಥ ಆಂಬುಲೆನ್ಸ್ಗಳನ್ನ ಆ ಒಂದು ಮಿನಿಸ್ಟರ್ನ ಕರೆಸಿ, ಯಾರನ್ನ ಇವ್ರನ್ನ ಹೆಲ್ತ್ ಮಿನಿಸ್ಟರ್ನ ಕರೆಸಿ ಅವ್ರ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಶಿಡ್ಲಘಟ್ಟ ತಾಲೂಕು ಹಾಸ್ಪಿಟ್ಲ್ ಕೊಟ್ಟರು. ನಮ್ಗೆ ಹೆಸರು ಬೇಡ, ಜನರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಯಾವುದು ಕೂಡ ಹೇಳ್ಕೊಳ್ಳಲ್ಲ. ಆದ್ರೂ ಕೂಡ ಅವರು ಸುಮಾರು ಕೋಟ್ಯಾಂತರ ರೂಪಾಯಿ ಸೇವೆ ಮಾಡ್ತಾರೆ, ಅವ್ರ ಸ್ವಂತ ದುಡ್ಡಲ್ಲಿ ಸೇವೆ ಮಾಡ್ತಾರೆ. ಒಬ್ಬ ರೈತರಾಗಿ ರೈತರ ದುಡ್ಡನ್ನು ಸೇವೆ ಮಾಡೋದು ಸೇವೆ ಮಾಡೋಕ್ಕೋಸ್ಕರ ಉಪಯೋಗಿಸ್ತಾರೆ. ಆದ್ರೆ ಇವರು ಕಳ್ಳತನ ಮಾಡ್ಕೊಂಡಿರೋ ದುಡ್ಡು ಒಂದು ಬಲ್ಬ್ ಕೊಟ್ರು, ಒಂದು ಆಹಾರ ಪಟ್ಟ ಕೊಟ್ರು, ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ರೆ ಅದನ್ನು ದೊಡ್ಡ ಪ್ರಚಾರ ಮಾಡ್ತಾರೆ ಇಲ್ಲಿ. ಇದನ್ನು ನಾವು ಯೋಚನೆ ಮಾಡಬೇಕು, ಯಾವ ರೀತಿ ಅಂತ ಹೇಳ್ಬಿಟ್ಟು, ಯಾವ ರೀತಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಬೇಕು. ನಾವು ಪತ್ರಕರ್ತರ ಮಿತ್ರರು ಕೂಡ ಅದನ್ನು ಯೋಚನೆ ಮಾಡಬೇಕು, ಯಾವ ರೀತಿ ಅದು ಯಾವ ಇದು ಯಾವ ರೀತಿ ಇರ್ತದೆ, ಅವ್ರಿಗೂ ಇವ್ರಿಗೆ ಡಿಫ್ರೆನ್ಸ್ ಏನಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನರಿಗೆ ಮಾಹಿತಿ ಕೊಡೋ ತರ ಒಂದು ಯೋಚನೆ ಮಾಡ್ಬಿಟ್ಟು ಯೋಚನೆ ಒಂದು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಇವೆಲ್ಲ ಕೂಡ ಯಾಕೆ ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಭಾಗದಲ್ಲಿ ಸುಮ್ಮಾ ಸುಮಾರು ಯಾಮಾರ್ಸೋದೇ ಕೆಲಸ ಆಗ್ಬಿಟ್ಟಿದೆ ಅವ್ರಿಗೆ. ಯಾಮಾರ್ಸೋದೆ, ಒಂದು ಹೆಲ್ತ್ ಕ್ಯಾಂಪ್ ಮಾಡೋದು, ಹೆಲ್ತ್ ಕ್ಯಾಂಪ್ ಮಾಡೋದು ಎಲ್ಲ ರೇಷನ್ ಕಾರ್ಡ್ ತೆಗೆಯೋದು ಗೊತ್ತಲ್ಲ ನಿಮ್ಗೆಲ್ಲಾನು. ರೇಷನ್ ಕಾರ್ಡ್ ತಗೊಳ್ತಾರೆ. ಹೆಲ್ತ್ ಕ್ಯಾಂಪ್ ಯಾವನೋ ಒಬ್ಬ ಅದು ಸೋಷಿಯಲ್ ವೆಲ್ಫೇರ್ ಇದರಲ್ಲಿ ಪ್ರತಿ ಹಾಸ್ಪಿಟ್ಲ್ಗೂ ಗೊತ್ತು, ಎಲ್ರಿಗೂ ಗೊತ್ತದು. ಪ್ರತಿಯೊಂದು ಹಾಸ್ಪಿಟ್ಲಲ್ಲಿ ಆ ಸೋಷಿಯಲ್ ವೆಲ್ಫೇರ್ ಫಂಡ್ ಅಲ್ಲಿ ಇಷ್ಟು ಪರ್ಸೆಂಟು ಅವರು ಹಳ್ಳಿ ಮಟ್ಟದಲ್ಲಿ, ಹಳ್ಳಿ ಗ್ರಾಮೀಣ ಮಟ್ಟದಲ್ಲಿ ಅವ್ರು ಸೇವೆ ಮಾಡ್ತಕ್ಕಂಥ ಒಂದು ಕೆಲಸ ಆಗ್ಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಹಾಸ್ಪಿಟ್ಲ್, ಯಾವುದೇ ಒಂದು ಹಾಸ್ಪಿಟ್ಲಲ್ಲಿ ಇರ್ಬೋದು, ಅದರದ್ದೇ ಆಗಿರ್ತಕ್ಕಂಥ ಒಂದು ಆಡಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನಿಯಮ ಇರ್ತದೆ. ಆ ನಿಯಮವನ್ನು ಅಳವಡಿಸ್ಕೊಂಡು ಇವತ್ತು ಇವ್ರು ಏನ್ ಮಾಡ್ತಾರೆ, ಬರೋದು ಅವರು ಬರೋದು ಇಲ್ಲಿ ಕ್ಯಾಂಪ್ ಮಾಡಿಸೋದು, ಈ ಈ ಆಧಾರ್ ಕಾರ್ಡು ಮತ್ತೆ ration card, B P L card ತಗೊಳ್ಳೋದು, ಅವ್ರು ಕಳ್ಸೋದು, ನಾವು ಮಾಡಿಸಿದೀವಿ, ನಾವು ಆಪರೇಷನ್ ಮಾಡಿಸಿದೀವಿ ಅಂತ ಹೇಳೋದು. ಅವ್ರು ಏನಂದ್ರೆ ಅದು ಕಾರ್ಡ್ ತಗೊಂಡು ಹೋಗ್ತಾರೆ, ಕೆಲಸ ಮಾಡ್ತಾರೆ. ಎಲ್ರಿಗೂ ಗೊತ್ತಲ್ಲ ಸರ್, ಅದು ಎಲ್ಲರಿಗೂ ಗೊತ್ತು. ಅದನ್ನ ಇವಾಗ ಡೈವರ್ಟ್ ಮಾಡೋದು, ಏನೋ ನಾವು ಇದು ಇದು ಮಾಡಿಸಿದ್ದೀವಿ, ಇದನ್ನು ಕಿವಿ ಮಿಷಿನ್ ಕೊಡ್ಸಿದ್ದೀವಿ, ಅದು ಕೊಡ್ಸಿದ್ದೀವಿ, ಇದು ಕೊಡ್ಸಿದ್ದೀವಿ ಅಂತ. ಅದು ನಿಜವಾಗ್ಲೂ ಕೂಡ ಯಾಮಾರ್ಸಕ್ ಹೋಗ್ಬೇಡಿ. ಯಾರು ಕೂಡ ಅವ್ರ ಹಾಸ್ಪಿಟ್ಲ್ ಇದು ಕೊಟ್ರೆ ಅದು ಹಾಸ್ಪಿಟ್ಲ್ ದುಡ್ಡಲ್ಲಿ ಕೊಡ್ತಾರೆ ಹೊರತು ಯಾರು ಕೂಡ ಅವ್ರ ಸ್ವಂತ ದುಡ್ಡಲ್ಲಿ ಕೊಡಲ್ಲ. ಇದನ್ನ ನೀವು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈ ಭಾಗದ ಒಂದು ಸಣ್ಣ ಸಣ್ಣ ವಿಚಾರಗಳಿಗೆ ಇವತ್ತು ಬಲಿ ಆಗ್ತಾ ಇದ್ದಾರೆ ಜನ. ಇವತ್ತು ಸಣ್ಣ ಸಣ್ಣ ವಿಚಾರಗಳಿಗೆ ಅದನ್ನ ಬಲಿ ಆಗದರೆ ಇವತ್ತು ಮಹತ್ತರವಾಗಿರ್ತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಹೆಲ್ತ್ಗಾಗ್ಬೋದು, ಆರೋಗ್ಯಕ್ಕಾಗ್ಬೋದು, ಶಿಕ್ಷಣಕ್ಕಾಗ್ಬೋದು, ಮೂಲಭೂತ ಸೌಕರ್ಯಗಳಿಗಾಗಿರ್ಬೋದು, ಮತ್ತೆ ದೊಡ್ಡ ದೊಡ್ಡ ಇದಾಗಿರ್ಬೋದು, ಪ್ರಾಜೆಕ್ಟ್ಗಳಿಗಾಗಿರ್ಬೋದು, ಇವತ್ತು ಇಡೀ ಕ್ಷೇತ್ರವನ್ನ ಎಲ್ಲಾ ರಂಗದಲ್ಲೂ ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ಕಂಕಣ ಕಟ್ಟಿ ಇವತ್ತು ನಮ್ಮ ಶಾಸಕರು ನಿಂತ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರ ಶಾಸಕರು ಇನ್ನ ಒಂದು ಎರಡು ಇನ್ನ ಒಂದು ಸಲ ಅವರು ಈ ಶಾಸಕರಾಗೋದ್ರ ಮುಖಾಂತರ ಅವ್ರು ಏನಾದ್ರು ಏನಾದ್ರು ಈ ಶಾಸಕರಾಗಿ ಇವತ್ತು ಇನ್ನ ಒಂದು ಸಲ ಶಾಸಕರಾಗಿ ಬಂದ್ರೆ ನಿಜವಾಗ್ಲೂ ಕೂಡ ಒಂದು ಒಂದು ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಅವರು ಈ ಒಂದು ಭಾಗಕ್ಕೆ ಯಾರು ಕೂಡ ಒಂದು ಬುಡಕಟ್ಟು ಜನಾಂಗಕ್ಕೆ ಐವತ್ತೈವತ್ತು ಲಕ್ಷ ಒಂದು ಕೋಟಿ ಅಂತ ಹೇಳಿದ್ರು. ಇವಾಗ ಬಂದು ಇಲ್ಲಿ ಪರಿಸ್ಥಿತಿ ನೋಡಿ, ಒಂದೊಂದು ಭವನಕ್ಕೆ ಒಂದೊಂದು ಕೋಟಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ನಾವು ನೋಡಿದೀವಿ, ಇಲ್ಲಿ ಮದುವೆ ಮಾಡ್ಬೇಕಾದ್ರೆ ಮನೆ ಬಂದ್ರು, ಇಲ್ಲಿ ಇಲ್ಲಿ ಬಾಳೆಗೌಡನಹಳ್ಳಿ ಮದುವೆಗೆ ಬಂದ್ರು ಎಲ್ರು ಕೂಡ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದ್ರು. ಜೋರಾಗಿ ಮಳೆ ಬರ್ತಾ ಇದೆ. ಪಾಪ ಇವ್ರು ಛತ್ರದಲ್ಲಿ ಮಾಡಿ ಮದುವೆ ಮಾಡ್ಕೊಳ್ಳಲ್ಲ, ಚೌಲ್ಟ್ರಿನಲ್ಲಿ ಮಾಡ್ಕೊಳ್ಳಲ್ಲ. ಎಷ್ಟೇ ಆದ್ರೂ ಕೂಡ ಬೈಲಲ್ಲಿ ಪೆಂಡಲ್ ಹಾಕ್ಬಿಡ್ತಾರೆ, ಪೆಂಡಲ್ ಮದುವೆ ಮಾಡ್ಕೊಳ್ತಾ ಇದ್ದಾರೆ. ಏನೋ ಪರಿಸ್ಥಿತಿ, ಇದು ವಾತಾವರಣ ಚೆನ್ನಾಗಿದ್ರೆ ಪರವಾಗಿಲ್ಲ, ಮಳೆ ಬರ್ತಾ ಇದ್ರೆ ನಾವೆಲ್ಲ ಬಂದಿದ್ದೀವಿ, ಊಟ ಮಾಡಕ್ಕಾಗ್ತಾ ಇಲ್ಲ. ಇದ್ರಲ್ಲಿ ನೋಡ್ತಾ ಸೋರ್ತಾ ಇದೆ, ಎಲ್ಲ ಎಲೆಗಳು ನೆಂದೋಗ್ತಾ ಇದೆ. ಇಲ್ಲಿ ಬಾಳೆಗೌಡನಹಳ್ಳಿನಲ್ಲಿ ಊಟ ಮಾಡಕ್ಕಾಗಲ್ಲ. ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಖರ್ಚು ಮಾಡ್ಕೊಂಡು ಊಟ ಮಾಡಿಸಿದ್ದಾರೆ. ಅದು ಊಟ ಮಾಡಕ್ಕಾಗ್ತಾ ಇಲ್ಲ. ಅವತ್ತು ಮಳೆ, ಜಡಿ ಮಳೆ ಇಟ್ಕೊಂಡ್ಬಿಟ್ಟಿದೆ, ಇದು ಸೋರ್ತಾ ಇದೆ, ಊಟ ಮಾಡಕ್ಕಾಗ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಕೂಡ ಅವರು ಖುಷಿಯಾಗಿ ಮದುವೆ ಮಾಡ್ಕೊಂಡು ಇದು ಮಾಡ್ತಾರೆ. ಅದನ್ನು ನಮ್ಮ ಶಾಸಕರು ಒಂದ್ ಎರಡು ಸಲ ಇಲ್ಲಿ ನೋಡಿದ್ರು. ಇಲ್ಲಿ ಈ ಕಡೆ ಪೆಂಡಲ್ ಹಾಕ್ಬಿಟ್ಟು ಒಂದ್ ಎರಡು ಎರಡು ಮದುವೆಗೆ ಬಂದ್ರು. ಆ ಆವತ್ತು ಮದುವೆನೆಲ್ಲ ಅನೌನ್ಸ್ ಮಾಡ್ಬಿಟ್ಟು ಹೋದ್ರು. ಇಲ್ಲಿ ಮದುವೆ ಮಾಡ್ಕೊಳ್ಳೋಕೆ ಏನಾದ್ರು ಅವ್ರ ವ್ಯವಸ್ಥೆ ಇದೆಯಲ್ಲ, ಇಲ್ಲ ಸರ್, ಇಲ್ಲ ಏನೋ ಒಂದು ಮಾಡ್ಬೇಕಂತ ಹೇಳ್ಬಿಟ್ಟು ಅವರ ಸ್ವಂತ ಅನುದಾನದಲ್ಲಿ ಇವತ್ತು ಒಂದೊಂದು ಕೋಟಿಯನ್ನ ಇವತ್ತು ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದಕ್ಕಿಂತ ಇನ್ನು ದೊಡ್ಡ ಒಂದು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಶಾಸಕರು ಅಷ್ಟೊಂದು ಮನಸ್ಸಿಟ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಿಜವಾಗ್ಲೂ ಕೂಡ ಈ ಭಾಗದ ಜನ, ಈ ಎರಡೂ ಊರುಗಳ, ಈ ಎರಡೂ ಗ್ರಾಮಗಳ ಜನ ಆ, ಜೀವನ ಪರ್ಯಂತ ಚಿರಋಣಿಗಳಾಗಿರ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ.
ಏನು ನಿಮಿಷ.